ಅರೆ ಅರೆ ತಮ್ಮ, ಓಂ ಶಾಂತಿ. ಶಿವಜಯಂತಿ ವ್ರತವನ್ನ ತೆಗೆದುಕೊಳ್ಳುವುದು ಹಾಗೂ ಸರ್ವ ಸಮರ್ಪಣೆ ಆಗುವ ನೆನಪು ಆಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ ಎಂದು ಎಲ್ಲರ ಹೃದಯದಲ್ಲಿ ನೆನಪುಗಳು ಬರುತ್ತಿದೆ. ಅಮೃತ ವೇಳೆಯಿಂದ ಬಾಬ್ದಾದಾರವರು ಕೂಡ ಎಲ್ಲ ಕಡೆಯ ಮಕ್ಕಳಿಂದ ಕೊರಳಲ್ಲಿ ಸ್ನೇಹದ ಮತ್ತು ನೆನಪಿನ ವಿವಿಧ ಮಾಲೆಗಳನ್ನು ಸ್ವೀಕರಿಸುತ್ತಿದ್ರು. ಜೊತೆಗೆ ಸ್ನೇಹ ಮತ್ತು ಪ್ರೀತಿಯ ಹೃದಯದ ಗೀತೆಗಳನ್ನು ಸಹ ಕೇಳ್ತಿದ್ರು. ಬಾಪ್ದಾದ ಇಬ್ಬರು ಮಕ್ಕಳಿಗೆ ರಿಟರ್ನ್ನಲ್ಲಿ ವಿಭಿನ್ನ ಶಕ್ತಿಗಳು ಮತ್ತು ವಿವಿಧ ಆಶೀರ್ವಾದಗಳ ಮಾಲೆಯನ್ನು ಹಾಕ್ತಿದ್ರು. ಈ ಸ್ಮೃತಿ ದಿವಸ ಸಾಕಾರ ಜಗತ್ತಿನ ವೇದಿಕೆಯಲ್ಲಿ ಮಕ್ಕಳಿಗೆ ಸಮರ್ಥ ಸ್ವರೂಪದ ಆಶೀರ್ವಾದದ ಮೂಲಕ ಸನ್ ಶೋಸ್ ಫಾದರ್ ನ ಈ ಸ್ಮೃತಿಯ ದಿನವು ವಿಶೇಷ ದಿವಸವಾಗಿದೆ. ಯಾಕೆಂದ್ರೆ ಸಾಕಾರ ರೂಪದಲ್ಲಿ ಸೇವೆಯ ನಿಮಿತ್ತ ಮಾಡುವುದಕ್ಕೋಸ್ಕರ ಮಕ್ಕಳನ್ನ ಸೇವೆಯ ವೇದಿಕೆಯ ಮೇಲೆ ಸಿಂಹಾಸನದ ಮೇಲೆ ಕೂರಿಸುವ ಮತ್ತು ಜವಾಬ್ದಾರಿಯ ಕಿರೀಟವನ್ನ ತೊಡಿಸುವ ದಿನವಾಗಿದೆ. ಸಾಕಾರ ಸೇವೆಯಲ್ಲಿ ನಿಮಿತ್ತರಾಗಲು ಕಿರೀಟ ಧಾರಣೆ ಹಾಗೂ ತಿಲಕವನ್ನು ಇಡುವ ದಿನವಾಗಿದೆ. ಎಲ್ಲ ಮಕ್ಕಳು ತಂದೆಯ ಸಹಯೋಗಿಗಳಾಗಿ ನಿಮಿತ್ತರಾಗಿದ್ದಾರೆ ಹಾಗೂ ಆಗುತ್ತಲೂ ಇರುತ್ತಾರೆ. ಮಕ್ಕಳು ಉಲ್ಲಾಸ ಉತ್ಸಾಹದಿಂದ ಸೇವೆಯಲ್ಲಿ ಮುಂದುವರಿಯುವುದನ್ನ ನೋಡಿ ತಂದೆಯು ಹರ್ಷಿತರಾಗ್ತಿದ್ದಾರೆ. ಪ್ರತಿಯೊಂದು ಮಗುವು ಸಾಹಸ ಮತ್ತು ಉತ್ಸಾಹದಿಂದ ಮುಂದುವರಿಯುತ್ತಿದ್ದಾರೆ. ಬಹು ಸಂಖ್ಯೆಯಲ್ಲಿ ಮಕ್ಕಳು ನೆನಪು ಮತ್ತು ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೀಗೆ ಇಂದಿನ ದಿನ ಎಲ್ಲ ಕಡೆಯ ಮಕ್ಕಳು ವಿಶೇಷವಾಗಿ ಬ್ರಹ್ಮ ತಂದೆಯ ನೆನಪಿನಲ್ಲಿ ಮುಳುಗಿದ್ದಾರೆ. ಹಾಗೆಯೇ ಬ್ರಹ್ಮ ತಂದೆ ಕೂಡ ವಿಶೇಷವಾಗಿ ಮಕ್ಕಳ ಪ್ರೀತಿಯಲ್ಲಿ ಲೀನವಾಗಿದ್ದಾರೆ.
ಇಂದಿನ ದಿನ ವಿಶೇಷ ಭಕ್ತಜನ ನಿಮ್ಮ ನೆನಪಾರ್ಥವಾಗಿ ಬಲಿಯನ್ನು ಸಹ ಏರಿಸುತ್ತಾರೆ. ನೀವೆಲ್ಲರೂ ಮನಸ್ಸು ವಾಣಿ ಕರ್ಮದಿಂದ ಬಾಪ್ ದಾದಾರವರ ಸನ್ಮುಖದಲ್ಲಿ ಸಮರ್ಪಣೆ ಆಗುತ್ತೀರಿ. ಇವರ ನೆನಪಾರ್ಥವಾಗಿ ಭಕ್ತರು ತಮ್ಮನ್ನು ತಾವು ಬಲಿ ಕೊಡುವುದಿಲ್ಲ, ಕುರಿಯನ್ನು ಬಲಿ ಕೊಡುತ್ತಾರೆ. ಬೇರೆ ಯಾರೂ ಸಿಕ್ಕಿಲ್ಲ, ಕುರಿಯೇ ಏಕೆ ಸಿಕ್ಕಿತು? ಇದರ ರಹಸ್ಯವನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ಏಕೆಂದರೆ ಎಲ್ಲದಕ್ಕಿಂತ ದೊಡ್ಡ ದೇಹ ಅಭಿಮಾನದ ಕಾರಣವಾಗಿದೆ ನನ್ನತನ. ಈ ನನ್ನತನವನ್ನು ಯಾವಾಗ ಸಮರ್ಪಣೆ ಮಾಡಿಬಿಡುತ್ತೀರಿ, ಆಗಲೇ ಬ್ರಾಹ್ಮಣರಾಗುತ್ತಾರೆ. ಕುರಿಯೂ ಸಹ ಏನು ಮಾಡುತ್ತದೆ? ಮೇ ಮೇ, ನಾನು ನಾನು. ಇದು ಈ ದೇಹ ಅಭಿಮಾನದ ನನ್ನತನದ ಚಿಹ್ನೆಯಾಗಿದೆ. ಹಾಗೂ ದೇಹ ಅಭಿಮಾನದ ನನ್ನತನ ಬಹಳ ಸೂಕ್ಷ್ಮವಾಗಿದೆ ಹಾಗೂ ಭಿನ್ನ ಪ್ರಕಾರದ್ದು ಆಗಿರುತ್ತದೆ. ಎಲ್ಲದಕ್ಕಿಂತ ಮೊದಲ ನನ್ನತನ, ನಾನು ಶರೀರವಾಗಿದ್ದೇನೆ, ನಾನು ಇಂಥವನಾಗಿದ್ದೇನೆ. ನಂತರ ಮುಂದುವರೆದರೆ ಸಂಬಂಧಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಭಿನ್ನ ಭಿನ್ನ ನನ್ನತನ, ಇನ್ನು ಮುಂದೆ ಹೋದರೆ ಭಿನ್ನ ಭಿನ್ನ ಪದವಿಯ ನನ್ನತನ, ಅದಕ್ಕಿಂತ ಸೂಕ್ಷ್ಮ ತಮ್ಮ ವಿಶೇಷತೆಯ ನನ್ನತನ ಮೇಲಿನಿಂದ ಕೆಳಗೆ ತೆಗೆದುಕೊಂಡು ಬರುತ್ತದೆ. ವಿಶೇಷತೆ ಪ್ರತಿಯೊಬ್ಬರಲ್ಲಿಯೂ ಇರುತ್ತದೆ. ಇಂತಹ ಯಾವುದೂ ಮನುಷ್ಯ ಆತ್ಮವಿಲ್ಲ. ಯಾರಲ್ಲಿ ಸ್ಥೂಲವಾಗಿರಲಿ ಉಷ್ಣವಾಗಿರಲಿ ಯಾವುದೂ ವಿಶೇಷತೆ ಇಲ್ಲ. ಎಲ್ಲರಲ್ಲಿಯೂ ವಿಶೇಷತೆ ಇದೆ. ಜ್ಞಾನಿ ಜೀವನದಲ್ಲಿಯೂ ಸಹ ಪ್ರತಿಯೊಂದು ಬ್ರಾಹ್ಮಣನ ಒಳಗಡೆ ಕಡಿಮೆ ಎಂದರೆ ಕಡಿಮೆ ಒಂದು ವಿಶೇಷತೆ ಅವಶ್ಯವಾಗಿದೆ. ಆದರೆ ಜ್ಞಾನಿ ಜೀವನದಲ್ಲಿ ವಿಶೇಷತೆ ಪರಮಾತ್ಮನ ಕೊಡುಗೆಯಾಗಿದೆ, ಪರಮಾತ್ಮನ ಉಡುಗೊರೆಯಾಗಿದೆ. ಯಾವಾಗ ಪರಮಾತ್ಮನ ಕೊಡುಗೆಯನ್ನು ಯಾವಾಗ ದೇಹಾಭಿಮಾನ ವಶ ನನ್ನತನದಲ್ಲಿ ತರುತ್ತೀರಿ, ನಾನು ಈ ರೀತಿ ಇದ್ದೇನೆ, ಇದು ರಾಯಲ್ ಅಭಿಮಾನ, ದೊಡ್ಡದಕ್ಕಿಂತ ದೊಡ್ಡ ನನ್ನತನವಾಗಿದೆ. ಸಮರ್ಪಣೆಯಂತೂ ಆಗಿದ್ದೀರಿ, ಮುಂದೆ ಏನನ್ನೂ ನೋಡಿಕೊಳ್ಳಬೇಕು ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ
ಅಣ್ಣ, ಬಾಬಾ ಹೇಳ್ತಿದ್ರೆ ಬಾಬ್ ದಾದಾರವರು ಇಂದು ಬ್ರಹ್ಮ ತಂದೆಯನ್ನ ಜೊತೆಯಲ್ಲಿ ಕರೆದುಕೊಂಡು ಪ್ರವಾಸಕ್ಕೆ ಹೋದರು. ಯಾವ ಪ್ರವಾಸ ಮಾಡಿದರು ಗೊತ್ತಾ? ಬ್ರಹ್ಮ ತಂದೆಯು ಅವ್ಯಕ್ತರಾದ ನಂತರ ದೇಶ ವಿದೇಶಗಳಲ್ಲಿ ಅವ್ಯಕ್ತ ಜನ್ಮವನ್ನ ಪಡೆಯುವವರ ಅವರೆಲ್ಲರೂ ಬ್ರಾಹ್ಮಣರನ್ನ ತೋರಿಸಿದರು. ಅವರು ಎಷ್ಟು ಸಂಖ್ಯೆಯಲ್ಲಿ ಇರಬಹುದು? ಸಾಕಾರ ರೂಪಕ್ಕಿಂತ ಅವ್ಯಕ್ತ ರೂಪದ ರಚನೆ ಬಹಳ ಹೆಚ್ಚಾಯಿತು. ಪ್ರತಿಯೊಂದು ಸ್ಥಳದ ಅವ್ಯಕ್ತ ರಚನೆಯ ಆತ್ಮಗಳನ್ನ ಸೂಕ್ಷ್ಮವತನದಲ್ಲಿ ಇಮರ್ಜ್ ಮಾಡಿಕೊಂಡರು. ಕೇಳಿದ್ರ? ಅದರಲ್ಲಿ ತಾವೆಲ್ಲರೂ ಇದ್ದೀರಿ ಅಲ್ಲವೇ? ಪ್ರತಿಯೊಬ್ಬರಿಗೂ ಬಾಬ್ದಾದಾರವರು ಬಹಳ ಸ್ನೇಹ ಕೊಟ್ಟರು, ಸಮೀಪದಿಂದ ದೃಷ್ಟಿ ಕೊಟ್ಟರು ಮತ್ತು ಅವ್ಯಕ್ತ ರಚನೆಯ ಮಕ್ಕಳಿಗೆ ಒಂದು ವಿಶೇಷ ಉಡುಗೊರೆಯನ್ನ ಸಹ ಕೊಟ್ಟರು. ಇಲ್ಲಿ ಕುಳಿತಿರುವ ಸಾಕಾರ ಬ್ರಹ್ಮರವರ ನಂತರ ರಚನೆಯಾಗಿರುವ ಬ್ರಾಹ್ಮಣ ಆತ್ಮಗಳು ತಮ್ಮ ಕೈಯನ್ನ ಮೇಲೆತ್ತಿ, ಅಧಿಕರಿದ್ದೀರಿ, ಒಳ್ಳೆಯದು, ಕೈ ಕೆಳಗಿಳಿಸಿ, ಒಳ್ಳೆಯದು. ಸಾಕಾರ ರೂಪದ ರಚನೆಯವರು ಕೈಗಳನ್ನ ಮೇಲಕ್ಕೆತ್ತಿ ಬಹಳ ಕಡಿಮೆ ಇದ್ದಾರೆ. ಇಂದಿನ ಸಭೆಯಲ್ಲಿ ಕೆಲವೇ ಕೆಲವರಿದ್ದಾರೆ. ಹಾಗಾಗಿ ಬಾಬ್ದಾದಾರವರು ಪ್ರತಿಯೊಂದು ಮಗುವನ್ನ ಇಮರ್ಜ್ ಮಾಡಿದರು. ಯಾಕೆಂದ್ರೆ ಬಹಳ ಸಂಖ್ಯೆಯಲ್ಲಿದ್ದರು. ಇಲ್ಲಿ ಕುಳಿತುಕೊಳ್ಳಲು ಸಹ ಸಾಧ್ಯವಾಗುವುದಿಲ್ಲ. ಸೂಕ್ಷ್ಮವತನದಲ್ಲಂತೂ ಎಲ್ಲರೂ ಬರಬಹುದು. ಅಲ್ಲಿ ಬೇಕಾದಷ್ಟು ದೊಡ್ಡ ಜಾಗವಿದೆ. ಆದ್ದರಿಂದ ಬಾಬ್ದಾದಾರವರು ಎಲ್ಲರನ್ನು ವತನದಲ್ಲಿ ಇಮರ್ಜ್ ಮಾಡಿದರು. ಅಂದರೆ ನಿಮಂತ್ರಣ ಕೊಟ್ಟು ಆಹ್ವಾನಿಸಿದರು. ಎಲ್ಲರೂ ತುಂಬಾ ಸಂತೋಷ ಪಡುತ್ತಿದ್ದರು ಮತ್ತು ಬಾಪ್ದಾದಾ ಅವರಿಗಿಂತ ಹೆಚ್ಚು ಸಂತೋಷವಾಗಿದ್ದರು. ಬಾಪ್ದಾದಾ ಆ ರತ್ನಗಳನ್ನ ಉಡುಗೊರೆಯಾಗಿ ನೀಡಿದರು. ಬಹಳ ಸುಂದರವಾದ ನಿರ್ಮಲವಾದ ವಜ್ರದ ಹೊಳೆಯುತ್ತಿರುವ ಕಮಲದ ಪುಷ್ಪವಿತ್ತು. ಅದರಲ್ಲಿ ಪ್ರತಿಯೊಂದು ಕಮಲದ ದಳದ ವಿಭಿನ್ನ ಶಕ್ತಿಗಳು ಹೊಂದಿದ್ದವು. ಅವುಗಳಲ್ಲಿ ವಿವಿಧ ಬಣ್ಣಗಳಲ್ಲಿ ಹೊಳೆಯುತ್ತಿರುವ ಆ ನಿರ್ಮಲವಾದ ವಜ್ರದ ಕಮಲ ಪುಷ್ಪವನ್ನ ತಾವು ಇಮರ್ಜ್ ಮಾಡಿರಿ ಎಂದು ಶೋಭಾಯಮಾನವಾಗಿ ದೃಶ್ಯವಾಗಿತ್ತು. ಇಮರ್ಜ್ ಆಯಿತೆ? ಇಮರ್ಜ್ ಮಾಡಿದಿರಾ? ಡಬಲ್ ವಿದೇಶಿಯರು ಇಮರ್ಜ್ ಮಾಡಿದಿರಾ? ಟೀಚರ್ಸ್ ಇಮರ್ಜ್ ಮಾಡಿದಿರಾ? ಪಾಂಡವರೇ ಇಮರ್ಜ್ ಮಾಡಿದಿರಾ?
ಬಾಪ್ ದಾದಾರವರು ನೋಡಿದರು, ಯಾರು ಬ್ರಾಹ್ಮಣರಿದ್ದಾರೆ, ಬ್ರಾಹ್ಮಣರದ್ದು ವೃದ್ಧಿ ಇದೆ ಮತ್ತು ತೀವ್ರ ಗತಿಯಿಂದ ವೃದ್ಧಿಯಾಗುತ್ತದೆ. ಆದರೆ ಜೊತೆಯಲ್ಲಿ ಯಾರು ಲೋಕಪ್ರಿಯ ಸೇವೆಯನ್ನು ಮಾಡಿದ್ದಾರೆ, ಭಿನ್ನ ಭಿನ್ನ ಪ್ರಾಜೆಕ್ಟ್ ಮೂಲಕ ಸೇವೆಯಾಗುತ್ತಿದೆ, ಅದು ಬಹಳ ಚೆನ್ನಾಗಿದೆ. ಈಗ ಭಿನ್ನ ಭಿನ್ನ ಸ್ಥಾನಗಳಲ್ಲಿ ಸಹಯೋಗಿ ಆತ್ಮರು ಒಳ್ಳೆಯ ನಿಮಿತ್ತರಾಗಿದ್ದಾರೆ. ಸಹಯೋಗಿಗಳಂತೂ ಬಹಳ ಚೆನ್ನಾಗಿದ್ದಾರೆ. ಸಹಯೋಗದ ಒಂದು ಕಾಲಿನ ಹೆಜ್ಜೆಯಂತೂ ಮುಂದಿಟ್ಟಿದ್ದೀರಿ, ಆದರೆ ಇನ್ನೊಂದು ಕಾಲಿನ ಹೆಜ್ಜೆ ಸಹಜ ಯೋಗಿ, ಕರ್ಮಯೋಗಿ, ಕರ್ಮಯೋಗಿ ಅಥವಾ ಸಹಜ ಯೋಗಿಗಳು ಕೆಲವರಾಗಿದ್ದಾರೆ. ಈ ಸ್ಟೇಜ್ ಮತ್ತೊಂದಾಗಿದೆ. ಈಗ ಈ ರೀತಿ ಆತ್ಮರು ಪ್ರಾಕ್ಟಿಕಲ್ ಸ್ವರೂಪದಿಂದ ಸ್ಟೇಜ್ ಮೇಲೆ ಪಾತ್ರ ಅಭಿನಯಿಸಲಿ. ಮೈಕ್ ಸ್ಟೇಜ್ ಮೇಲಿರುತ್ತದೆ ಅಲ್ಲವೇ? ಮೈಕಾಗಿ ಸೇವೆಯ ಸ್ಟೇಜ್ ಮೇಲೆ ಪ್ರತ್ಯಕ್ಷ ಸ್ವರೂಪದಲ್ಲಿ ಅವಶ್ಯವಾಗಿ ಬರುವರು. ನಿಮ್ಮ ಮೈ ಆಗಿದ್ದೀರಿ, ಅವರು ಮೈಕ್ ಆಗಿದ್ದಾರೆ. ಹೇಗೆ ಬ್ರಹ್ಮ ತಂದೆ ಅವ್ಯಕ್ತ ರೂಪದಲ್ಲಿ ಮೈಟ್ ಆಗಿದ್ದಾರೆ ಮತ್ತು ನೀವು ಮಕ್ಕಳನ್ನು ಮೈಕನ್ನಾಗಿ ಮಾಡಿದರು. ಹೀಗೆ ನೀವು ಮೈಟ್ ಆಗಿ ಮತ್ತು ಇಂತಹ ಮೈಕ್ ತಯಾರಿ ಮಾಡಿ ಬಹಳ ಒಳ್ಳೊಳ್ಳೆಯ ಭರವಸೆ ಉಳ್ಳವರು, ತೀವ್ರವಾಗಿ ಹೋಗುವವರು. ಕೇವಲ ಈಗ ಮತ್ತು ಇಂತಹ ಆತ್ಮದ ಸಂಬಂಧವನ್ನು ಹೆಚ್ಚಿಸುವ ಅವಶ್ಯಕತೆ ಇದೆ. ಅವರು ಬಯಸುತ್ತಾರೆ ಏನು ಮಾಡಬೇಕು, ಹೇಗೆ ಮಾಡಬೇಕು. ಅವರನ್ನು ಮೈಟ್ ಮಾಡಿ ವಿಧಿಯನ್ನು ಈ ರೀತಿ ತಿಳಿಸಿ, ಯಾವುದರಿಂದ ಲೌಕಿಕ ಕರ್ತವ್ಯ ಮತ್ತು ಅಲೌಕಿಕ ಸೇವೆ ಎರಡರ ಬ್ಯಾಲೆನ್ಸ್ ಇಟ್ಟುಕೊಳ್ಳುತ್ತಾ last so fast, fast so ಫಸ್ಟ್ನ ಲೈನ್ನಲ್ಲಿ ಬಂದು ಬಿಡಲಿ. ಪ್ರತ್ಯಕ್ಷರಾಗುವವರಿರಲಿ. ಕೇವಲ ಸಂಬಂಧ ಮತ್ತು ಕರೆಂಟ್ ಕೊಡಿ. ಆತ್ಮೀಯತೆಯ ಕರೆಂಟ್ ವೈಬ್ರೇಷನ್, ವಾಯುಮಂಡಲದ ಕರೆಂಟ್ ಮತ್ತು ವಿಧಿ ಯಾರು ನಿಮಿತ್ತರಾಗಿರುವವರ ಬ್ಯಾಲೆನ್ಸ್ ಇಟ್ಟುಕೊಳ್ಳುವಂತಹ ಜೀವನ ಬಹಳ ಚೆನ್ನಾಗಿದೆ ಮತ್ತು ಸಹಜವಾಗಿದೆ. ಸರಿ ಇದೆಯಲ್ಲವೇ? ಏನು ಮಾಡುವುದು ಅದು ಕೇಳಿದ್ದೀರಲ್ಲವೇ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ವರದಾನ ತಂದೆಯ ಸ್ನೇಹವನ್ನು ಹೃದಯದಲ್ಲಿ ಧಾರಣೆ ಮಾಡಿ ಸರ್ವ ಆಕರ್ಷಣೆಗಳಿಂದ ಮುಕ್ತರಾಗಿರುವಂತಹ ಸತ್ಯ ಸ್ನೇಹಿ ಭವ. ತಂದೆ ಎಲ್ಲ ಮಕ್ಕಳಿಗೆ ಒಂದೇ ತರಹ ಪ್ರೀತಿ ಕೊಡುತ್ತಾರೆ, ಆದರೆ ಮಕ್ಕಳು ತಮ್ಮ ಶಕ್ತಿ ಅನುಸಾರ ಸ್ನೇಹವನ್ನು ಧಾರಣೆ ಮಾಡುತ್ತಾರೆ. ಯಾರು ಅಮೃತ ವೇಳೆಯ ಆದಿ ಸಮಯದಲ್ಲಿ ತಂದೆಯ ಸ್ನೇಹವನ್ನು ಧಾರಣೆ ಮಾಡುತ್ತಾರೆ, ಆಗ ಹೃದಯದಲ್ಲಿ ಪರಮಾತ್ಮನ ಸ್ನೇಹ ಸಮಾವೇಶ ಆಗಿರುವ ಕಾರಣ ಬೇರೆ ಯಾವ ಸ್ನೇಹವೂ ಅವರನ್ನು ಆಕರ್ಷಣೆ ಮಾಡುವುದಿಲ್ಲ. ಒಂದು ವೇಳೆ ಹೃದಯದಲ್ಲಿ ಪೂರ್ತಿ ಸ್ನೇಹವನ್ನು ಧಾರಣೆ ಮಾಡದೆ ಹೋದರೆ ಹೃದಯದಲ್ಲಿ ಸ್ಥಳ ಇರುವ ಕಾರಣ ಮಾಯೆ ಭಿನ್ನ ಭಿನ್ನ ರೂಪದಿಂದ ಅನೇಕ ಸ್ನೇಹವನ್ನು ಆಕರ್ಷಣೆ ಮಾಡಿಬಿಡುವುದು. ಆದ್ದರಿಂದ ಸತ್ಯ ಸ್ನೇಹಿಯಾಗಿ ಪರಮಾತ್ಮನ ಪ್ರೀತಿಯಿಂದ ಭರ್ಪೂರಾಗಿರಿ. ದೇಹ, ದೇಹದ ಹಳೆಯ ಪ್ರಪಂಚ ಮತ್ತು ಸಂಬಂಧಗಳಿಂದ ಮೇಲೆ ಹಾರುವಂಥವರೇ ಇಂದ್ರಪ್ರಸ್ಥ ನಿವಾಸಿಯಾಗಿದ್ದಾರೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ದೇಹ ಭಾನದಿಂದ ನ್ಯಾರ ಆಗಿ ಪರಮಾತ್ಮ ಪ್ರೀತಿಯ ಅನುಭವ ಮಾಡುವಂತಹ ಕಮಲ ಆಸನಧಾರಿ ಭವ. ಕಮಲ ಆಸನ ಬ್ರಾಹ್ಮಣ ಆತ್ಮಗಳ ಶ್ರೇಷ್ಠ ಸ್ಥಿತಿಯಾಗಿದೆ. ಇಂತಹ ಕಮಲ ಆಸನಧಾರಿ ಆತ್ಮರು ಸ್ವತಃವಾಗಿ ಈ ದೇಹ ಭಾನದಿಂದ ದೂರವಿರುತ್ತಾರೆ. ಅವರಿಗೆ ಶರೀರದ ಭಾನ ತನ್ನ ಕಡೆ ಆಕರ್ಷಣೆ ಮಾಡೋದಿಲ್ಲ. ಹೇಗೆ ಬ್ರಹ್ಮ ತಂದೆಗೆ ನಡೆಯುತ್ತಾ ತಿರುಗಾಡುತ್ತಾ ಫರಿಷ್ಠಾ ರೂಪ ಹಾಗೂ ದೇವತಾ ರೂಪ ಸದಾ ಸ್ಮೃತಿಯಲ್ಲಿತ್ತು, ಹೀಗೆ ಸ್ವಾಭಾವಿಕವಾಗಿ ದೇಹಿ ಅಭಿಮಾನಿ ಸ್ಥಿತಿ ಸದಾ ಇರಬೇಕು. ಇದಕ್ಕೆ ಹೇಳಲಾಗುತ್ತೆ ದೇಹಭಾನದಿಂದ ನ್ಯಾರ. ಈ ರೀತಿ ದೇಹಭಾನದಿಂದ ನ್ಯಾರ ಇರುವವರೇ ಪರಮಾತ್ಮನಿಗೆ ಪ್ಯಾರ ಆಗಿಬಿಡುತ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ನಿಮ್ಮಲ್ಲಿರುವ ವಿಶೇಷತೆ ಹಾಗೂ ಗುಣ ಪ್ರಭು ಪ್ರಸಾದವಾಗಿದೆ. ಅವುಗಳನ್ನ ನನ್ನದು ಎಂದು ತಿಳಿಯುವುದೇ ದೇಹ ಅಭಿಮಾನವಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.